ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನಮ್ಮ ವಿಡಿಯೋದಲ್ಲಿ ಕೆಂಪೇಗೌಡ ಕಾಲದ majestic annamma ದೇವಸ್ಥಾನ ಅಂತಲೇ ಪ್ರಸಿದ್ಧಿ ಹೊಂದಿರುವಂತಹ ಈ ದೇವಸ್ಥಾನಕ್ಕೆ ನಾವಿವತ್ತು ಭೇಟಿ ಕೊಡ್ತಾ ಇದ್ದೀವಿ. ಇದು ತುಂಬ ಪ್ರಸಿದ್ಧಿ ಇರುವಂತಹ ದೇವಸ್ಥಾನ. ಇಲ್ಲಿ ನಾವೀಗ ಮುಖ್ಯವಾಗಿ ಹೋಗ್ತಾ ಇರೋ ರೀಸನ್ ಬಂದು ನಮ್ಮ ಮಗುವಿಗೆ ಯಾವುದೇ ಒಂದು ಕೆಟ್ಟ ದೃಷ್ಟಿ ಆಗಿರಲಿ, ಮಗುಗೇನೇ ತೊಂದರೆ ಆಗಿರಲಿ, ಇಲ್ಲಿಗೆ ಹೋದರೆ ನಿವಾರಣೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಆ ನಂಬಿಕೆನ ನಾವು ನಂಬಿ ನಮ್ಮ ಮಗುವನ್ನ ಇಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀವಿ. ಇಲ್ಲಿ ಹೋಗಿ ಮಾಡಬೇಕಾಗಿರೋದಿಷ್ಟೇ, ಮೊಸರನ್ನ ಮತ್ತು ಉಪ್ಪು ಮತ್ತು ಮೊಸರು. ಇದನ್ನು ಅಲ್ಲಿರೋ ಒಂದು ಕಲ್ಲಿನ ದೇವ್ರ ಥರ ಇದೆ, ಅಲ್ಲೋಗಿ ಮೊಸರನ್ನ ಅದ್ರ ಮೇಲೆ ಸುರಿದು ನಾವು ಹೋಗಿ ತಗೊಂಡೋಗಿರುವಂತಹ ಮೊಸರನ್ನ ಅಲ್ಲಿ ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡಿ ಉಪ್ಪನ್ನು ಅಲ್ಲಿ ಹಾಕೋದ್ರಿಂದ ಮಗುಗಾಗಿರೋ ದೃಷ್ಟಿ ಏನೇ ಒಂದು ತೊಂದರೆ ಇದ್ದರೂ ನಿವಾರಣೆ ಆಗುತ್ತೆ ಅನ್ನೋ ನಂಬಿಕೆ ಇದೆ. ನಾವು ಸಹ ಅದೇ ರೀತಿ ಮಾಡಿದ್ವಿ. ನಿಮ್ಮ ಮನೇಲೂ ಮಕ್ಕಳಿದ್ರೆ, ಏನಾದರೂ ತೊಂದರೆ ಆಗಿದ್ದರೆ, ಮಗುಗೆ ಬೇರೆ ಬೇರೆ ರೀತಿಯಲ್ಲಿ ಕೆಲವು ಮನೆಗಳಲ್ಲಿ ಏನೇನೋ ಪದ್ಧತಿನ ಆಚರಿಸ್ತಾರೆ. ಅದೇ ರೀತಿ ಇದೊಂದು ಪದ್ಧತಿ ಕೂಡ ಹೌದು. ಇದನ್ನು ನಂಬಿ ಅಂತ ಹೇಳ್ತಾ ನಿಮ್ಮನೇಲೂ ಮಕ್ಕಳಿದ್ರೆ ಕರ್ಕೊಂಡೋಗಿ.